ತಾಲೂಕಾ ಕಚೇರಿ ಒಳಗೆ ನಮ್ಮ ಕೆಲಸ ಆಗಿಲ್ಲ ಅಂತ ಹೇಳಿ.
ಪೊಲೀಸ್ ಇಲಾಖೆಯವರು ಯಾರು ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ.
ಸರ್, ಇವತ್ತಿನ ದಿವಸ ಏನಿದು ಜನಸ್ಪಂದನ ಕಾರ್ಯಕ್ರಮ ಏನೊಂದು ನಡೀತಾ ಇತ್ತು ಈ ಸಭಾಭವನದಲ್ಲಿ, ಜಿಲ್ಲಾಡಳಿತ ಹಾಗೂ ಜಿಲ್ಲಾಧಿಕಾರಿಗಳು ಒಂದು ವರ್ಗಾವಣೆ ಆಗಿದ್ದೊಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿ ಇದನ್ನು ಮುಂದೂಡಿದ್ದಾರೆ. ಕಾರಣ ಏನಪ್ಪ ಅಂತಂದ್ರೆ, ಇದು ಹೇಳೋದನ್ನು ಎಲ್ಲರಿಗೂ ವಿಷಯ ಮುಟ್ಟಿಸೋದನ್ನು ಲೇಟ್ ಮಾಡಿದ್ದಾರೆ ಸರ್. ನಿನ್ನೆನೇನೋ ಅದು ಲೇಟಾಗಿ ವಿಷಯ ಮುಟ್ಟೋದ್ರಿಂದ ಮೂಡಲಗಿ ಮತ್ತು ಗೋಕಾಕ್ ಎರಡೂ ನಗರದ ಒಂದೇ ದಿನ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕಾಗಿ ಜನರಿಗೂ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಮತ್ತು ಅಧಿಕಾರಿಗಳು ಸಾಕಷ್ಟು ಕೆಲಸ ಮಾಡ್ಕೊಂಡು ಇಲ್ಲಿ ಟೇಬಲ್ ಹಾಕೋದಾಗಲಿ ಅಥವಾ ತಮ್ಮ ತಮ್ಮ ಎಲ್ಲ ಕೌಂಟರ್ಗಳನ್ನು ಮಾಡ್ಕೊಂಡು ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ರು. ಆ ಜಿಲ್ಲಾಧಿಕಾರಿ ವರ್ಗಾವಣೆ ಆಗಿದ್ರೆ ಒಂದು ಆ ವಿಷಯ ಇಟ್ಕೊಂಡು ತಾವು ಅದನ್ನು ಮುಂದೆ ಹಾಕಿದರು. ಇನ್ನು ಕೆಲವು ಅಧಿಕಾರಿಗಳು ಸಿ ಒ ಬರಬೇಕಾಗಿತ್ತು, ಎಸ್ ಪಿ ಅವ್ರು ಬರಬೇಕಾಗಿತ್ತು. ಮ ಇವರೆಲ್ಲ ಯಾಕಂದ್ರೆ ಗೋಕಾಕದಲ್ಲಿ ಅತಿ ಹೆಚ್ಚು ಬಸ್ ಸ್ಟಾಪ್ನಾಗ ಕಳ್ಳತನ ಆಗ್ತದಾವೆ. ಆ ಕಳ್ಳತನ, ಸರಗಳ್ಳತನ ಆಗಲಿ, ಮೊಬೈಲ್ ಕಳ್ಳತನ ಆಗಲಿ, ಹೆಣ್ಣು ಮಕ್ಕಳ ಏನು ಹಾಡ ಆಗಲಿನ ಬಸ್ನಾಗ ಕಳ್ಳತನ ಮಾಡ್ತಾರೆ, ಮೂಡಲಗಿ ಬರುವಂಥ ಬಸ್ಸಿಗಾಗಲಿ. ಉದಾಹರಣೆ ನಮ್ದು ಮೊಬೈಲ್ ಕಳ್ಳತನ ಆಗೈತಿ. ಹಿಂಗೆ ಕೆಲವು ಸಾಕಷ್ಟು ಸಮಸ್ಯೆಗಳದಾವೆ. ಪೊಲೀಸರು ಇದನ್ನೆಲ್ಲ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳಕ್ಕೆ ಸಾರ್ವಜನಿಕರು ಇಲ್ಲಿ ಬಂದಿರ್ತಾರೆ. ಮತ್ತು ಕೇಳುವಂಥ ಯಾರೋ ಪ್ರ ಪ್ರಜಾ ಸಾರ್ವಜನಿಕರಿಗೆ ಅವಾಚ್ಯ ಆಗಲಿ ಅಥವಾ ನಿಂದನೆ ಮಾಡುವಂಥ ಕೆಲಸನ ಇಲ್ಲಿ ಎ ಸಿ ಮೇಡಮ್ ಅವ್ರು ಮಾಡಿದ್ರಂತ ಅದು ನಾವು ಈಗ ತಾನೇ ಬಂದು ನನಗೆ ಹೇಳಿದರು. ಈ ಥರ ಮಾಡಬಾರ್ದು, ಯಾಕಂದ್ರೆ ಅವರು ಸಾರ್ವಜನಿಕ ಅಧಿಕಾರಿಗಳು, ಅವ್ರನ್ನ ಕೇಳುವಂಥ ಅಧಿಕಾರ ಎಲ್ಲರಿಗೂ ಇರ್ತೈತಿ. ಆ ಥರ ಮಾಡೋದ್ರಿಂದ ಅವರ ಅಧಿಕಾರಕ್ಕೆ ಕಪ್ಪು ಚುಕ್ಕೆನು. ಯಾಕಂದ್ರೆ ಅವರು ಒಂದು ಒಳ್ಳೆ ಉನ್ನ ಉನ್ನತ ಹುದ್ದೆದಾಗ ಅದಾರಂದ್ರೆ ಎಲ್ಲರೂ ನಿಭಾಯಿಸುವಂಥ ಶಕ್ತಿ ಅವ್ರ ತಗ ಇರ್ಬೇಕು. ಅದು ಅದನ್ನು ಬಿಟ್ಟು ತಾವು ಅವರ ರೋಚಿಗೆದ್ರೆ ಸಾರ್ವಜನಿಕರು ರೋಚಿಗೇಳ್ತಾರೆ. ಮತ್ತು ವಿಷಯ ಏನಪ್ಪ ಅಂತಂದ್ರೆ, ಜಿಲ್ಲಾ ಆಡಳಿತ ನಮ್ಮ ದಲಿತರಿಗೆ ಕುಂದುಕೊರತೆ ಸಭೆಯನ್ನು ಸಾಕಷ್ಟು ಒಂದು ದಿನ ತೊಗೊಂಡಿತ್ತು. ಆ ಸಮಸ್ಯೆಗಳನ್ನು ಇನ್ನೂ ಬಗೆಹರಿಸಿಲ್ಲ ಅವರು. ಒಬ್ರಿಗೂ ಒಂದು ಲೆಟ್ರ್ ಕಳಿಸಿಲ್ಲ, ಕೌರಿ ಒಂದು ಹಿಂಬರ ಬರೆದು ಏನೂ ಪತ್ರ ಕಳಿಸಿಲ್ಲ. ಅವು ಸಮಸ್ಯೆಗಳು ಬಗೆಹರಿದಿಲ್ಲ. ಅವನು ಇಲ್ಲಿ ಅದಕ್ಕೆ ಹೇಳಬೇಕು ಹೇಳಬೇಕಂತ ನಾವು ಏನಾದ್ರು ಬಂದ್ರೆ ಆ ಸಮಸ್ಯೆ ಇಲ್ಲಿ ಬಗೆಹರಿಲಿಕ್ಕೆ ಆಗಲಿಲ್ಲ ಮತ್ತು ಅದನ್ನು ಮುಂದೆ ಹಾಕಿದರು. ಈ ಥರ ಮಾಡೋದ್ರಿಂದ ಸಾರ್ವಜನಿಕರಿಗೆ ಭಾಳ ತೊಂದರೆ. ಸರ್ಕಾರ ಇದನ್ನು ಕೆಲ ಕಾರ್ಯಕ್ರಮ ಹಮ್ಮಿಕೊಂಡೈತಿ. ಇದನ್ನು ಆದಷ್ಟು ಬೇಗ ಮತ್ತು ಬೇಗ ಕರೆದು ಸಾರ್ವಜನಿಕರ ಕುಂದುಕೊರತೆಗಳನ್ನು ನಿವಾರಣೆ ಮಾಡುವಂಥ ಕೆಲಸ ಆಗ್ಬೇಕಂತ ಹೇಳಿ ತಮ್ಮ ಪತ್ರಿಕಾ ಮುಖಾಂತರ ನಾನು ಕೇಳೋಕೆ ಬಯಸ್ತೀನಿ. ಧನ್ಯವಾದ.
ತಮ್ಮ ಹೆಸರು ಸರ್?
ಈರಪ್ಪ ಡವಳೇಶ್ವರ್, ಸಮಾಜ ಸೇವಕರು.
ಸ್ಟಾರ್ಟ್ ಸರ್. ಜನಸ್ಪಂದನ ಕಾರ್ಯಕ್ರಮ ಯಾಕೆ ಕ್ಯಾನ್ಸಲ್ ಆಯ್ತು ಸರ್?
ಸರ್, ಇವತ್ತು ಬೆಳಗಾವಿ ಜಿಲ್ಲಾಡಳಿತ ವತಿಯಿಂದ ಸಭಾಭವನದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಈ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ವಹಿಸಬೇಕಾಗಿತ್ತು. ಇವರ ಜೊತೆಗೆ ಮಾನ್ಯ ಸಿ ಒ ಸಾಹೇಬರು ಹಾಗೂ ಎಸ್ ಪಿ ಸಾಹೇಬರು ಭಾಗವಹಿಸಬೇಕಾಗಿತ್ತು. ಆ ಮೂರು ಜನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿರುವುದಿಲ್ಲ. ಜಿಲ್ಲಾಧಿಕಾರಿಗಳು ವರ್ಗಾವಣೆ ಆಗಿರೋದ್ರಿಂದ ಅವರು ತತ್ಕ್ಷಣ ಅಧಿಕಾರವನ್ನು ಬಿಟ್ಟು ಹೋಗಿದ್ದಾರೆ. ಅದೇ ರೀತಿ ಎಸ್ ಪಿ ಅವರು, ಸಿ ಒ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಯಾವುದೇ ಅರವಣ ಅನಿವಾರ್ಯ ಕಾರಣದಿಂದ ಅವ್ರ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತೇಳಿ ಮಾನ್ಯ ಎ ಸಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಹೋದರು. ನಾವು ಆ ಕಾರ್ಯಕ್ರಮವನ್ನು ತಡೆದು ಈ ಕಾರ್ಯಕ್ರಮ ಅವರ ಮೂರು ಜನ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆದರೆ ಮಾತ್ರ ಸಮಸ್ಯೆ ಬಗೆಹರಿತಾವ, ನಿಮ್ಮಗಳ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಸಮಸ್ಯೆಗಳು ಬಗೆಹರಿಯೋಲ್ಲ, ದಯವಿಟ್ಟು ಈ ಒಂದು ಕಾರ್ಯಕ್ರಮ ತಾವು ರದ್ದುಪಡಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ಸ್ವಲ್ಪ ಅವ್ರಿಗೂ ನಮಗೂ ವಾಗ್ವಾದ ನಡೀತು. ಯಾಕಪ್ಪ ಅಂತಂದ್ರೆ ಸ್ಥಳೀಯ ತಾಲೂಕು ಆಡಳಿತಗಳಿಂದ ಮೂಲ್ಗಿ ಮತ್ತು ಗೋಕಾಕ ತಹಸೀಲ್ದಾರ್ಗಳಿಂದ ಜಿಲ್ಲಾ ಇ ಒಗಳಿಂದ ಸಮಸ್ಯೆ ಬಗೆಹರಿದ ಸಮಯದಲ್ಲಿ ನಾವು ಡಿ ಸಿ ಅವರಿಗೆ ಸಿ ಒ ಅವರಿಗೆ ಮನವಿ ಕೊಡ್ಬೇಕಂತೇಳಿ ಬಂದಿದ್ವಿ. ಆ ಅಧಿಕಾರಿಗಳೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಜರಿ ಇಲ್ಲ ಅಂದ್ರೆ ನಾವು ಯಾರಿಗೆ ಸಮಸ್ಯೆಯನ್ನು ಹೇಳ್ಕೊಳ್ಬೇಕು? ಜಿಲ್ಲಾಡಳಿತ ಜಿಲ್ಲಾಡಳಿತ ಬರ್ತಾ ಇದೆ, ಅವ್ರಿಗೆ ಸಮಸ್ಯೆಯನ್ನು ಹೇಳ್ಕೊಂಡ್ರೆ ನಮ್ಮ ಸಮಸ್ಯೆ ತುರ್ತಾಗಿ ಬಗೆಹರಿತಾವು, ಅವ್ರ ಗಮನಕ್ಕೆ ತರಬೇಕಂತ ಬಂದ್ರೆ ಮೂರು ಜನ ಇವತ್ತಿನ ಕಾರ್ಯಕ್ರಮಕ್ಕೆ ಹಾಜರೇ ಇರುವುದರಿಂದ ನಾವು ಕೆಲವೊಂದಿಷ್ಟು ಜನ ಸೇರಿಕೊಂಡು ಆ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಧಿಕ್ಕಾರವನ್ನು ಕೂಗಿದಾಗ ಇವತ್ತಿನ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಅಂತೇಳಿ ಮಾನ್ಯ ಎ ಸಿ ಅವರು ಬಹಿರಂಗವಾಗಿ ಆದೇಶವನ್ನು ಮಾಡೋದ್ರ ಮುಖಾಂತರವಾಗಿ ಈ ಕಾರ್ಯಕ್ರಮನ ಮುಂದೂಡಲಾಗಿದೆ ಸರ್.
Okay sir, thank you.